ಓಂ ಶಾಂತಿ. ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆಯ ನೆನಪಿನಲ್ಲಿ ಸದಾ ಹರ್ಷಿತರಾಗಿರಿ. ಹಳೆಯ ದೇಹದ ಬಾನವನ್ನು ಬಿಡುತ್ತಾ ಸಾಗಿ, ಏಕೆಂದರೆ ನೀವು ಯೋಗಬಲದಿಂದ ವಾಯುಮಂಡಲವನ್ನು ಶುದ್ಧ ಮಾಡುವ ಸೇವೆ ಮಾಡಬೇಕು. ತಂದೆಯ ನೆನಪಿನಲ್ಲಿ ಸದಾ ಹರ್ಷಿತರಾಗಿರಿ. ಹಳೆಯ ದೇಹದ ಬಾನವನ್ನು ಬಿಡುತ್ತಾ ಸಾಗಿ, ಏಕೆಂದರೆ ನೀವು ಯೋಗಬಲದಿಂದ ವಾಯುಮಂಡಲವನ್ನು ಶುದ್ಧ ಮಾಡುವ ಸೇವೆ ಮಾಡಬೇಕು. ಪ್ರಶ್ನೆ: ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳಲು ಅಥವಾ ತನಗೆ ತಾನೇ ರಾಜ್ಯಭಾಗ್ಯದ ತಿಲಕವನ್ನು ಕೊಟ್ಟುಕೊಳ್ಳಲು ಯಾವ ಪುರುಷಾರ್ಥ ಬೇಕು? ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳಲು ಅಥವಾ ತನಗೆ ತಾನೇ ರಾಜ್ಯಭಾಗ್ಯದ ತಿಲಕವನ್ನು ಕೊಟ್ಟುಕೊಳ್ಳಲು ಯಾವ ಪುರುಷಾರ್ಥ ಬೇಕು? ಉತ್ತರ: ನೆನಪಿನ ಯಾತ್ರೆಯ ಪುರುಷಾರ್ಥ ಮಾಡಿದಾಗ ರಾಜ್ಯಭಾಗ್ಯದ ತಿಲಕವು ಸಿಗುತ್ತದೆ. ಪರಸ್ಪರದಲ್ಲಿ ಸಹೋದರ ಸಹೋದರನ ಅಭ್ಯಾಸ ಮಾಡಿ, ಆಗ ನಾಮರೂಪದ ಬಾನವು ಬಿಟ್ಟು ಹೋಗುತ್ತದೆ. ವ್ಯರ್ಥ ವಿಚಾರಗಳನ್ನು ಎಂದಿಗೂ ಕೇಳಬೇಡಿ. ತಂದೆ ಏನನ್ನು ತಿಳಿಸುತ್ತಾರೆಯೋ ಅದನ್ನೇ ಕೇಳಿ. ಬೇರೆ ವಿಚಾರಗಳಿಂದ ಕಿವಿಯನ್ನು ಬಂದ್ ಮಾಡಿಕೊಳ್ಳಿ. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಟ್ಟಾಗ ವಿದ್ಯಾರ್ಥಿ ವೇತನವು ಸಿಗುತ್ತದೆ. ಓಂ ಶಾಂತಿ. ಮಕ್ಕಳಿಗೆ ತಿಳಿದಿದೆ, ನಾವು ಶ್ರೀಮತದಂತೆ ನಮಗಾಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಯಾರೆಷ್ಟು ಸೇವೆ ಮಾಡುತ್ತಾರೆ, ಮನಸ ವಾಚ ಕರ್ಮಣ ತನ್ನದೇ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಗಲಾಟೆ ಇತ್ಯಾದಿಯ ಯಾವ ವಿಚಾರವಿಲ್ಲ. ಈ ಹಳೆಯ ದೇಹದ ಬಾನವನ್ನು ಬಿಡುತ್ತಾ ಬಿಡುತ್ತಾ ನೀವು ಅಲ್ಲಿಗೆ ಹೋಗಿ ತಲುಪುತ್ತೀರಷ್ಟೇ. ಬಾಬಾರವರನ್ನು ನೆನಪು ಮಾಡುವುದರಿಂದ ಖುಷಿಯು ಬಹಳ ಇರುತ್ತದೆ. ಸದಾ ನೆನಪಿನಲ್ಲಿದ್ದಾಗ ಖುಷಿಯೇ ಖುಷಿ ಇರುತ್ತದೆ. ತಂದೆಯನ್ನು ಮರೆಯುವುದರಿಂದ ಬಾಡಿ ಹೋದಂತಾಗುತ್ತದೆ. ಮಕ್ಕಳು ಸದಾ ಹರ್ಷಿತರಾಗಿರಬೇಕು. ನಾವು ಆತ್ಮ ಆಗಿದ್ದೇವೆ. ನಾವಾತ್ಮಗಳ ತಂದೆ ಈ ಬಾಯಿಯ ಮೂಲಕ ಮಾತನಾಡುತ್ತಾರೆ. ನಾವಾತ್ಮ ಈ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತೇವೆ. ಈ ರೀತಿ ಎಲ್ಲ ತನ್ನ ಅಭ್ಯಾಸ ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಹಿಂತಿರುಗಿ ಮನೆಗೆ ಹೋಗಬೇಕು. ಈ ನೆನಪಿನ ಯಾತ್ರೆಯೇ ಬಹಳ ಶಕ್ತಿಯನ್ನು ಕೊಡುತ್ತದೆ. ನಿಮಗೆ ಅಷ್ಟೊಂದು ಶಕ್ತಿಯು ಸಿಗುತ್ತದೆ, ಯಾವುದರಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ತಂದೆ ಹೇಳುತ್ತಾರೆ, ನೀವು ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮವು ವಿನಾಶವಾಗುತ್ತದೆ. ಈ ವಿಚಾರವನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಅಂತ್ಯದಲ್ಲಿ ಇದೇ ವಶೀಕರಣ ಮಂತ್ರ ಕೆಲಸಕ್ಕೆ ಬರುತ್ತದೆ. ಎಲ್ಲರಿಗೂ ಇದೇ ಸಂದೇಶ ಕೊಡಬೇಕು.
ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈ ಶರೀರ ವಿನಾಶಿಯಾಗಿದೆ. ತಂದೆಯ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ನೀವು ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ತಂದೆಯಲ್ಲಿ ಜ್ಞಾನವೂ ಇದೆ. ಏಕೆಂದರೆ ನೀವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನೂ ಸಹ ತಿಳಿದಿದ್ದೀರಿ. ಸ್ವ ಆತ್ಮನಲ್ಲಿ ಪೂರ್ಣ ಜ್ಞಾನವಿದೆ. ನೀವು ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಲ್ಲವೇ? ಇಲ್ಲಿ ಕುಳಿತುಕೊಂಡೇ ನಿಮಗೆ ಬಹಳ ಸಂಪಾದನೆ ಆಗುತ್ತದೆ. ಹಗಲು ರಾತ್ರಿ ನಿಮ್ಮದು ಸಂಪಾದನೆಯೇ ಸಂಪಾದನೆ ಇದೆ. ನೀವು ಇಲ್ಲಿ ಬರುವುದೇ ಸತ್ಯ ಸಂಪಾದನೆ ಮಾಡಿಕೊಳ್ಳಲು. ಜೊತೆಯಲ್ಲಿ ಬರುವುದಕ್ಕೆ ಸತ್ಯ ಸಂಪಾದನೆ ಬೇರೆ ಎಲ್ಲಿಯೂ ಇರುವುದಿಲ್ಲ. ನಿಮಗೆ ಬೇರೆ ಯಾವುದೇ ವ್ಯವಹಾರ ಇತ್ಯಾದಿ ಅಂತೂ ಇಲ್ಲಿ ಇಲ್ಲ. ವಾಯುಮಂಡಲ ಸಹ ಅದೇ ರೀತಿ ಇದೆ. ನೀವು ಯೋಗಬಲದಿಂದ ವಾಯುಮಂಡಲವನ್ನೂ ಸಹ ಶುದ್ಧ ಮಾಡುತ್ತೀರಿ. ನೀವು ಬಹಳ ಸರ್ವಿಸ್ ಮಾಡುತ್ತಿದ್ದೀರಿ. ಯಾರು ತಮ್ಮ ಸೇವೆ ಮಾಡುತ್ತಾರೆ ಅವರೇ ಭಾರತದ ಸೇವೆಯನ್ನು ಮಾಡುತ್ತಾರೆ. ನಂತರ ಈ ಹಳೆಯ ಜಗತ್ತಿನಲ್ಲಿಯೂ ಇರುವುದಿಲ್ಲ, ನೀವು ಸಹ ಇರುವುದಿಲ್ಲ. ಜಗತ್ತೇ ಹೊಸದಾಗುತ್ತದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಇದನ್ನು ಸಹ ತಿಳಿದಿದ್ದೇವೆ. ಕಲ್ಪದ ಮೊದಲು ಯಾವ ಸೇವೆಯನ್ನು ಮಾಡಿದ್ದೇವೆಯೋ ಅದನ್ನು ಈಗ ಮಾಡುತ್ತಿರುತ್ತೇವೆ. ದಿನಂಪ್ರತಿದಿನ ಅನೇಕರನ್ನು ತನ್ನ ಸಮಾನ ಮಾಡುತ್ತಲೇ ಇರುತ್ತೇವೆ. ಈ ಜ್ಞಾನವನ್ನು ಕೇಳಿಕೊಂಡು ಬಹಳ ಖುಷಿಯಾಗುತ್ತಾರೆ. ರೋಮಾಂಚನವಾಗಬೇಕು. ಈ ಜ್ಞಾನವನ್ನು ಎಂದೂ ಯಾರಿಂದಲೂ ಕೇಳಿಲ್ಲ ಎಂದು ಹೇಳುತ್ತಾರೆ. ನೀವು ಬ್ರಾಹ್ಮಣರಿಂದಲೇ ಕೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಶ್ರಮವಂತೂ ಇಲ್ಲ. ಇದರಲ್ಲಿ ಪೂರ್ಣ ಹಳೆಯ ಜಗತ್ತನ್ನು ಮರೆಯಬೇಕಾಗುತ್ತದೆ. ಈ ಅಪರಿಮಿತದ ಸನ್ಯಾಸವನ್ನು ತಂದೆಯೇ ಮಾಡಿಸುತ್ತಾರೆ. ನೀವು ಮಕ್ಕಳಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಖುಷಿಯು ಕ್ರಮಾನುಸಾರವಾಗಿರುತ್ತದೆ, ಒಂದೇ ರೀತಿ ಇಲ್ಲ. ಜ್ಞಾನ ಯೋಗ ಸಹ ಒಂದೇ ರೀತಿ ಇಲ್ಲ. ಬೇರೆಲ್ಲ ಮನುಷ್ಯರಂತೂ ದೇಹಧಾರಿಗಳ ಬಳಿ ಹೋಗುತ್ತಾರೆ. ಇಲ್ಲಿ ಯಾರಿಗೆ ತನ್ನ ದೇಹ ಇಲ್ಲವೋ ಅವರ ಬಳಿ ನೀವು ಬರುತ್ತೀರಿ. ಎಷ್ಟು ನೆನಪು ಮಾಡುವ ಪುರುಷಾರ್ಥ ಮಾಡುತ್ತೀರಿ ಅಷ್ಟು ಸತೋಪ್ರಧಾನರಾಗುತ್ತೀರಿ. ಖುಷಿ ಹೆಚ್ಚುತ್ತಾ ಇರುತ್ತದೆ. ಇದು ಆತ್ಮ ಮತ್ತು ಪರಮಾತ್ಮನ ಶುದ್ಧ ಪ್ರೀತಿಯಾಗಿದೆ. ಅವರು ನಿರಾಕಾರನಾಗಿದ್ದಾರೆ. ಎಷ್ಟು ನಿಮ್ಮಲ್ಲಿ ತುಕ್ಕು ಇಳಿಯುತ್ತಾ ಹೋಗುತ್ತದೆ ಅಷ್ಟು ಆಕರ್ಷಣೆಯೂ ಆಗುತ್ತದೆ. ನಾವು ಎಷ್ಟು ಖುಷಿಯಲ್ಲಿರುತ್ತೇವೆ ಎಂದು ತನ್ನ ಡಿಗ್ರಿಯನ್ನು ನೀವು ನೋಡಿಕೊಳ್ಳಬಹುದು. ಇದರಲ್ಲಿ ಆಸನ ಇತ್ಯಾದಿಯನ್ನು ಹಾಕುವ ವಿಚಾರವಿಲ್ಲ, ಹಠಯೋಗವಿಲ್ಲ.
ಆರಾಮವಾಗಿ ಕುಳಿತು ಬಾಬಾರವರನ್ನು ನೆನಪು ಮಾಡುತ್ತೀರಿ. ಮಲಗಿದ್ದರೂ ಸಹ ನೆನಪು ಮಾಡಲು ಸಾಧ್ಯವಿದೆ. ಪಾರಲೌಕಿಕ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಿ ಹಾಗೂ ಪಾಪವು ತುಂಡಾಗುತ್ತದೆ. ಪಾರಲೌಕಿಕ ತಂದೆ ನಿಮ್ಮ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅವರನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಇದರಲ್ಲಿ ಮಾಯೆ ವಿಘ್ನವನ್ನು ಹಾಕುತ್ತದೆ. ನಾನು ತಂದೆಯ ನೆನಪಿನಲ್ಲಿದ್ದು ಹರ್ಷಿತವಾಗಿದ್ದು ಊಟ ಮಾಡಿದ್ದೇನೆಯೇ ಎಂದು ನೋಡಿಕೊಳ್ಳಬೇಕು. ಪ್ರಿಯತಮೆಗೆ ಪ್ರಿಯತಮ ಸಿಕ್ಕಿದರೆ ಖಂಡಿತ ಖುಷಿ ಆಗುತ್ತದಲ್ಲವೇ? ನೆನಪಿನಲ್ಲಿರುವುದರಿಂದ ನಿಮ್ಮದು ಬಹಳ ಜಮಾ ಆಗುತ್ತಾ ಹೋಗುತ್ತದೆ. ಗುರಿ ಬಹಳ ದೊಡ್ಡದಿದೆ. ನೀವು ಹೇಗಿದ್ದವರು ಹೇಗಾಗಿ ಬಿಡುತ್ತೀರಿ? ಮೊದಲಂತೂ ತಿಳುವಳಿಕೆ ಹೀನರಾಗಿದ್ದೀರಿ. ಈಗ ನೀವು ಬಹಳ ಬುದ್ಧಿವಂತರಾಗಿದ್ದೀರಿ. ನಿಮ್ಮ ಗುರಿ ಉದ್ದೇಶ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ನೀವು ತಿಳಿದಿದ್ದೀರಿ, ನಾವು ಬಾಬಾರವರನ್ನು ನೆನಪು ಮಾಡುತ್ತಾ ಮಾಡುತ್ತಾ ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಹೊಸದನ್ನು ತೆಗೆದುಕೊಳ್ಳುತ್ತೇವೆ. ಕರ್ಮಾತೀತ ಸ್ಥಿತಿ ಆಗುವುದರಿಂದ ಈ ಶರೀರವನ್ನು ಬಿಟ್ಟು ಬಿಡುತ್ತೇವೆ. ಸಮೀಪ ಬರುವುದರಿಂದ ಮನೆಯ ನೆನಪು ಬರುತ್ತದಲ್ಲವೇ? ಬಾಬಾರವರ ಜ್ಞಾನ ಬಹಳ ಮಧುರವಾಗಿದೆ. ಮಕ್ಕಳಿಗೆ ಎಷ್ಟೊಂದು ನಶೆ ಏರಬೇಕು. ಭಗವಂತ ಈ ರಥದಲ್ಲಿ ಕುಳಿತು ನಿಮಗೆ ಓದಿಸುತ್ತಿದ್ದಾರೆ. ಈಗ ನಿಮ್ಮದು ಏರುವ ಕಲೆಯಾಗಿದೆ. ನಿಮ್ಮ ಏರುವ ಕಲೆಯಿಂದ ಸರ್ವರಿಗೂ ಒಳಿತಾಗುತ್ತದೆ. ನೀವೇನು ಹೊಸ ವಿಚಾರಗಳನ್ನು ತಿಳಿಸುವುದಿಲ್ಲ. ಅನೇಕ ಬಾರಿ ನಾವು ಕೇಳಿದ್ದೇವೆ, ಪುನಃ ಅದನ್ನೇ ಕೇಳುತ್ತಿದ್ದೇವೆ ಎಂದು ತಿಳಿದುಕೊಂಡಿದ್ದೀರಿ. ಕೇಳುವುದರಿಂದ ಒಳಗಿಂದೊಳಗೆ ಗದ್ಗದಿತರಾಗುತ್ತಿರುತ್ತೇವೆ. ನೀವು ಅನ್ನೋನ್ ವಾರಿಯರ್ಸ್ ಅಂದರೆ ಗುಪ್ತ ಯೋಧರು ಹಾಗೂ ವೆಲ್ ನೋನ್ ಅಂದರೆ ಸುಪ್ರಸಿದ್ಧರು. ನೀವು ಇಡೀ ವಿಶ್ವವನ್ನು ಸ್ವರ್ಗ ಮಾಡುತ್ತೀರಿ. ಆದ್ದರಿಂದ ದೇವಿಯರದ್ದು ಇಷ್ಟೊಂದು ಪೂಜೆಯು ನಡೆಯುತ್ತದೆ. ಮಾಡುವವರು ಹಾಗೂ ಮಾಡಿಸುವಂತಹವರ ಇಬ್ಬರ ಪೂಜೆಯು ನಡೆಯುತ್ತದೆ. ಮಕ್ಕಳಿಗೆ ತಿಳಿದಿದೆ, ದೇವತಾ ಧರ್ಮದ ಸಸಿ ನೆಡಲಾಗುತ್ತಿದೆ. ಈ ಸಂಪ್ರದಾಯ ಈಗ ಬಂದಿದೆ. ನೀವು ತನಗಾಗಿ ತಿಲಕವನ್ನು ಇಟ್ಟುಕೊಳ್ಳುತ್ತೀರಿ. ಯಾರು ಚೆನ್ನಾಗಿ ಓದುತ್ತಾರೆ ಅವರು ತನಗಾಗಿ ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳಲು ಯೋಗ್ಯರಾಗುತ್ತಾರೆ. ಮಕ್ಕಳು ನೆನಪಿನ ಯಾತ್ರೆಯ ಪುರುಷಾರ್ಥವನ್ನು ಹೆಚ್ಚು ಮಾಡಬೇಕು. ತನ್ನನ್ನು ಸಹೋದರ ಸಹೋದರ ಎಂದು ತಿಳಿದಾಗ ನಾಮ ರೂಪದ ಬಾಣವು ಬಿಟ್ಟು ಹೋಗುತ್ತದೆ. ಇದರಲ್ಲಿಯೇ ಶ್ರಮವಿದೆ. ಬಹಳ ಗಮನ ಕೊಡಬೇಕು. ವ್ಯರ್ಥ ವಿಚಾರಗಳನ್ನು ಎಂದಿಗೂ ಕೇಳಬಾರದು. ತಂದೆ ಹೇಳುತ್ತಾರೆ, ನಾನೇನು ತಿಳಿಸುತ್ತೇನೋ ಅದನ್ನು ಕೇಳಿ, ಇಲ್ಲ ಸಲ್ಲದ ಮಾತುಗಳನ್ನು ಕೇಳಬೇಡಿ. ಕಿವಿಯನ್ನು ಬಂದ್ ಮಾಡಿಕೊಳ್ಳಿ.
ಎಲ್ಲರಿಗೂ ಶಾಂತಿಧಾಮ ಮತ್ತು ಸುಖಧಾಮದ ದಾರಿಯನ್ನು ತಿಳಿಸುತ್ತೀರಿ. ಯಾರೆಷ್ಟು ಅನೇಕರಿಗೆ ದಾರಿ ತಿಳಿಸುತ್ತಾರೆ ಅಷ್ಟು ಅವರಿಗೆ ಲಾಭ ಆಗುತ್ತದೆ, ಸಂಪಾದನೆ ಆಗುತ್ತದೆ. ಎಲ್ಲರನ್ನೂ ಶೃಂಗಾರ ಮಾಡಿ ಮನೆಗೆ ಕರೆದೊಯ್ಯಲು ತಂದೆಯು ಬಂದಿದ್ದಾರೆ. ತಂದೆ ಸದಾಕಾಲ ಮಕ್ಕಳ ಸಹಯೋಗಿ ಆಗುತ್ತಾರೆ. ಯಾರು ತಂದೆಯ ಸಹಯೋಗಿ ಆಗುತ್ತಾರೆ ಅವರನ್ನು ತಂದೆ ಕೂಡ ಪ್ರೀತಿಯಿಂದ ನೋಡುತ್ತಾರೆ. ಅನೇಕರಿಗೆ ದಾರಿ ತಿಳಿಸಿದರೆ ಬಾಬಾರವರು ಸಹ ಅವರನ್ನು ಬಹಳ ನೆನಪು ಮಾಡುತ್ತಾರೆ. ಅವರಿಗೂ ಸಹ ತಂದೆಯ ನೆನಪಿನ ಆಕರ್ಷಣೆಯಾಗುತ್ತದೆ. ನೆನಪಿನಿಂದಲೇ ತುಕ್ಕು ಇಳಿಯುತ್ತಾ ಹೋಗುತ್ತದೆ. ತಂದೆಯನ್ನು ನೆನಪು ಮಾಡುವುದು ಅಂದರೆ ಮನೆಯನ್ನು ನೆನಪು ಮಾಡುವುದು. ಸದಾ ಬಾಬಾ ಬಾಬಾ ಎಂದು ಹೇಳುತ್ತೀರಿ. ಇದು ಬ್ರಾಹ್ಮಣರುಗಳ ಆತ್ಮೀಯ ಯಾತ್ರೆಯಾಗಿದೆ. ಪರಮ ಆತ್ಮನನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮನೆಗೆ ತಲುಪುತ್ತೇವೆ. ದೇಹಿ ಅಭಿಮಾನಿ ಆಗುವ ಪುರುಷಾರ್ಥ ಮಾಡಿದಷ್ಟು ಕರ್ಮೇಂದ್ರಿಯಗಳು ವಶವಾಗುತ್ತಾ ಹೋಗುತ್ತದೆ. ಕರ್ಮೇಂದ್ರಿಯಗಳನ್ನು ವಶ ಮಾಡಿಕೊಳ್ಳಲು ಒಂದೇ ಉಪಾಯ ನೆನಪಾಗಿದೆ. ನೀವು ಆತ್ಮೀಯ ಸ್ವದರ್ಶನ ಚಕ್ರಧಾರಿ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಿ. ಇದು ನಿಮ್ಮ ಸರ್ವೋತ್ತಮ ಶ್ರೇಷ್ಠ ಕುಲವಾಗಿದೆ. ಬ್ರಾಹ್ಮಣ ಕುಲ ದೇವತೆಗಳ ಕುಲಕ್ಕಿಂತಲೂ ಶ್ರೇಷ್ಠವಾಗಿದೆ. ಏಕೆಂದರೆ ತಂದೆ ನಿಮಗೆ ಓದಿಸುತ್ತಾರೆ. ಬಾಬಾರವರಿಂದ ವಿಶ್ವದ ಚಕ್ರಾಧಿಪತ್ಯದ ಆಸ್ತಿಯನ್ನು ತೆಗೆದುಕೊಳ್ಳಲು ನೀವು ತಂದೆಗೆ ಮಕ್ಕಳಾಗುತ್ತೀರಿ. ಬಾಬಾ ಎನ್ನುವುದರಿಂದಲೇ ಆಸ್ತಿಯ ಸುಗಂಧವು ಬರುತ್ತದೆ. ಶಿವನಿಗೆ ಯಾವಾಗಲೂ ತಂದೆ ತಂದೆ ಎನ್ನುತ್ತಾರೆ. ಶಿವಬಾಬನೇ ಸದ್ಗತಿದಾತನಾಗಿದ್ದಾರೆ. ಬೇರೆ ಯಾರೂ ಸದ್ಗತಿಯನ್ನು ಕೊಡಲು ಸಾಧ್ಯವಿಲ್ಲ. ಸತ್ಯ ಸದ್ಗುರು ಒಬ್ಬರೇ ನಿರಾಕಾರನಾಗಿದ್ದಾರೆ. ಅವರು ಅರ್ಧಾಕಲ್ಪಕ್ಕಾಗಿ ರಾಜ್ಯಭಾಗ್ಯವನ್ನು ಕೊಟ್ಟು ಹೋಗುತ್ತಾರೆ. ಅಂದ ಮೇಲೆ ಮೂಲ ವಿಚಾರ ನೆನಪಿನದ್ದಾಗಿದೆ. ಅಂತ್ಯಕಾಲದಲ್ಲಿ ಯಾವುದೇ ಶರೀರದ ಭಾನ ಅಥವಾ ಧನ ಸಂಪತ್ತು ನೆನಪಿಗೆ ಬಾರದಿರಲಿ. ಇಲ್ಲವೆಂದರೆ ಪುನರ್ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಕಾಶಿಯಲ್ಲಿ ಶಿಕ್ಷೆಯನ್ನು ಅನುಭವಿಸಿ ಎಲ್ಲ ಪಾಪವೂ ತುಂಡಾಯಿತು ಎಂದು ತಿಳಿಯುತ್ತಾರೆ. ಆದರೆ ಮರಳಿ ಅಂತೂ ಯಾರೂ ಹೋಗಲು ಸಾಧ್ಯವಿಲ್ಲ. ಯಾವಾಗ ಎಲ್ಲರೂ ಮೇಲಿನಿಂದ ಬರುತ್ತಾರೆ, ನಂತರ ವಿನಾಶವಾಗುತ್ತದೆ. ತಂದೆಯೂ ಹೋಗುತ್ತಾರೆ, ನೀವೂ ಹೋಗುತ್ತೀರಿ. ಉಳಿದಂತೆ ಪಾಂಡವರು ಪರ್ವತಗಳಲ್ಲಿ ಕರಗಿ ಹೋದರು ಎಂದು ಹೇಳುತ್ತಾರೆ. ಅದಂತೂ ಒಂದು ರೀತಿ ಅಪಘಾತವಾದಂತೆ. ತಂದೆ ಚೆನ್ನಾಗಿ ತಿಳಿಸಿಕೊಡುತ್ತಾರೆ.
ಮಕ್ಕಳೇ, ಸರ್ವರ ಸದ್ಗತಿದಾತ ನಾನೊಬ್ಬನೇ ಆಗಿದ್ದೇನೆ. ಯಾರೇ ದೇಹಧಾರಿ ನಿಮ್ಮನ್ನು ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಭಕ್ತಿಯಿಂದ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಬಂದಿದ್ದಾರೆ. ಅಂತ್ಯದಲ್ಲಿ ತಂದೆ ಬಂದು ಜೋರಾಗಿ ಮೇಲೇರಿಸುತ್ತಾರೆ. ಅಚಾನಕ್ ಅಪರಿಮಿತದ ಸುಖದ ಲಾಟರಿ ಸಿಗುತ್ತದೆಂದು ಇದಕ್ಕೆ ಹೇಳಲಾಗುತ್ತದೆ. ಅದು ಕುದುರೆಯ ಓಟ ಆಗಿರುತ್ತದೆ, ಇದು ಆತ್ಮಗಳ ಓಟ ಆಗಿದೆ. ಆದರೆ ಮಾಯೆಯ ಕಾರಣ ಆಕ್ಸಿಡೆಂಟ್ ಆಗುತ್ತದೆ ಅಥವಾ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ. ಮಾಯೆಯು ಬುದ್ಧಿಯನ್ನು ಮುರಿದು ಬಿಡುತ್ತದೆ. ಕಾಮವಿಕಾರದಿಂದ ಸೋಲನ್ನು ಅನುಭವಿಸಿದರೆ ಸಂಪಾದನೆಯು ಸಮಾಪ್ತಿಯಾಗುತ್ತದೆ. ಕಾಮವಿಕಾರ ದೊಡ್ಡ ಭೂತವಾಗಿದೆ. ಕಾಮವಿಕಾರದ ಮೇಲೆ ಜಯಗಳಿಸುವುದರಿಂದ ಜಗಜ್ಜೀತರಾಗುತ್ತೀರಿ. ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದರು. ತಂದೆ ಹೇಳುತ್ತಾರೆ, ಈ ಅಂತಿಮ ಜನ್ಮ ಖಂಡಿತ ಪವಿತ್ರರಾಗಬೇಕು, ಆಗ ವಿಜಯವಾಗುತ್ತದೆ. ಇಲ್ಲವೆಂದರೆ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಇದು ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ಇಪ್ಪತ್ತೊಂದು ಜನ್ಮಗಳ ಅಮರಲೋಕ ಮತ್ತು ಅರವತ್ಮೂರು ಜನ್ಮಗಳ ಮೃತ್ಯುಲೋಕದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ನಾವು ಲಕ್ಷ್ಮೀನಾರಾಯಣ ಆಗಲು ಯೋಗ್ಯರಾಗಿದ್ದೇವೆಯೇ ಎಂದು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಿ. ಎಷ್ಟು ಧಾರಣೆ ಆಗುತ್ತಿರುತ್ತದೆಯೋ ಅಷ್ಟು ಖುಷಿಯೂ ಇರುತ್ತದೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಮಾಯೆ ಗೆಲ್ಲುವುದಕ್ಕೆ ಬಿಡುವುದಿಲ್ಲ. ಈ ಮಧುಬನದ ಪ್ರಭಾವ ಪ್ರತಿದಿನ ಜಾಸ್ತಿ ಹೆಚ್ಚುತ್ತಲೇ ಇರುತ್ತದೆ. ಮುಖ್ಯ ಬ್ಯಾಟರಿ ಇಲ್ಲಿ ಇದ್ದಾರೆ. ಯಾರು ಸೇವಾದಾರಿ ಮಕ್ಕಳಿದ್ದಾರೆ ಅವರು ತಂದೆಗೆ ಬಹಳ ಪ್ರಿಯವೆನಿಸುತ್ತಾರೆ. ಯಾರು ಒಳ್ಳೆ ಸೇವಾಧಾರಿ ಮಕ್ಕಳಿದ್ದಾರೆ ಅವರನ್ನು ಆರಿಸಿಕೊಂಡು ಬಾಬರ್ ಸರ್ಚ್ ಲೈಟ್ ಕೊಡುತ್ತಾರೆ. ಅವರು ಸಹ ಖಂಡಿತ ಬಾಬರವರನ್ನು ನೆನಪು ಮಾಡುತ್ತಾರೆ. ಸೇವಾಧಾರಿ ಮಕ್ಕಳನ್ನು ಬಾಪ್ದಾದ ಇಬ್ಬರೂ ನೆನಪು ಮಾಡುತ್ತಾರೆ, ಸರ್ಚ್ ಲೈಟ್ ಕೊಡುತ್ತಾರೆ. ನೆನಪು ಮಾಡಿದರೆ ನೆನಪಿನ ಪ್ರತ್ಯುತ್ತರ ಸಿಗುತ್ತದೆ ಎಂದು ಹೇಳುತ್ತಾರೆ. ಒಂದು ಕಡೆ ಇಡೀ ಜಗತ್ತು, ಮತ್ತೊಂದು ಕಡೆ ನೀವು ಸತ್ಯ ಬ್ರಾಹ್ಮಣರಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ನೀವು ಮಕ್ಕಳಾಗಿದ್ದೀರಿ. ಆ ತಂದೆ ಸರ್ವರ ಸದ್ಗತಿದಾತನಾಗಿದ್ದಾರೆ. ಈ ನಿಮ್ಮ ದಿವ್ಯ ಜನ್ಮ ವಜ್ರ ಸಮಾನವಾಗಿದೆ. ಅವರೇ ನಮ್ಮನ್ನು ಕವಡೆಯಿಂದ ವಜ್ರ ಮಾಡುತ್ತಾರೆ. ಅರ್ಧಕಲ್ಪಕ್ಕಾಗಿ ಎಷ್ಟೊಂದು ಸುಖ ಕೊಡುತ್ತಾರೆ. ಯಾವುದರಿಂದ ನಂತರ ಅವರನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ.
ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಿಮಗೆ ಸಾಕಷ್ಟು ಧನವನ್ನು ಕೊಡುತ್ತೇನೆ. ನೀವು ಎಲ್ಲವನ್ನೂ ಕಳೆದುಕೊಂಡು ಕುಳಿತಿದ್ದೀರಿ. ಎಷ್ಟೊಂದು ವಜ್ರಗಳು ಮುತ್ತುಗಳನ್ನು ನನ್ನದೇ ಮಂದಿರದಲ್ಲಿ ಉಪಯೋಗಿಸುತ್ತೀರಿ. ನೋಡಿ, ಈಗಂತೂ ವಜ್ರದ ಬೆಲೆ ಎಷ್ಟೊಂದು ಆಗಿದೆ. ಮೊದಲು ವಜ್ರದ ಜೊತೆಯಲ್ಲಿ ಏನಾದರೊಂದು ಉಡುಗೊರೆಯೂ ಸಿಗುತ್ತಿತ್ತು. ಈಗಂತೂ ತರಕಾರಿಯ ಜೊತೆಯಲ್ಲಿಯೂ ಏನೂ ಸಿಗುವುದಿಲ್ಲ. ಹೇಗೆ ರಾಜ್ಯವನ್ನು ಪಡೆದುಕೊಂಡೆವು, ಹೇಗೆ ಕಳೆದುಕೊಂಡೆವು ಎಂಬುದನ್ನು ನೀವು ತಿಳಿದಿದ್ದೀರಿ. ಪುನಃ ಈಗ ತೆಗೆದುಕೊಳ್ಳುತ್ತಿದ್ದೇವೆ. ಈ ಜ್ಞಾನ ಬಹಳ ಅದ್ಭುತ ಆಗಿದೆ. ಕೆಲವರ ಬುದ್ಧಿಯಲ್ಲಿ ಶ್ರಮದಿಂದ ಕುಳಿತುಕೊಳ್ಳುತ್ತದೆ. ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕೆಂದರೆ ಶ್ರೀಮತದಂತೆ ಪೂರ್ಣವಾಗಿ ನಡೆಯಬೇಕು. ತನ್ನ ಮತ ಕೆಲಸಕ್ಕೆ ಬರುವುದಿಲ್ಲ. ಬದುಕಿದ್ದು ವಾನಪ್ರಸ್ಥ ಸ್ಥಿತಿಯಲ್ಲಿ ಹೋಗಬೇಕೆಂದರೆ ಇವರಿಗೆ ಎಲ್ಲವನ್ನೂ ಕೊಡಬೇಕಾಗುತ್ತದೆ. ವಾರಸುದಾರರನ್ನಾಗಿ ಮಾಡಿಕೊಳ್ಳಬೇಕು. ಭಕ್ತಿ ಮಾರ್ಗದಲ್ಲಿಯೂ ವಾರಸುದಾರರಾಗುತ್ತಾರೆ. ದಾನ ಮಾಡುತ್ತಾರೆ, ಆದರೆ ಅರ್ಧಕಲ್ಪಕ್ಕಾಗಿ. ಇಲ್ಲಂತೂ ಇವರನ್ನು ಜನ್ಮ ಜನ್ಮಾಂತರಕ್ಕಾಗಿ ವಾರಸುದಾರರನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ತಂದೆಯನ್ನು ಅನುಸರಣೆ ಮಾಡಬೇಕೆಂಬ ಗಾಯನವೂ ಇದೆ. ಯಾರು ಅನುಸರಣೆ ಮಾಡುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಪಾರಲೌಕಿಕ ತಂದೆಗೆ ಮಕ್ಕಳಾಗುವುದರಿಂದಲೇ ಅಪರಿಮಿತದ ಆಸ್ತಿಯನ್ನು ಪಡೆಯುತ್ತಾರೆ. ಶಿವಬಾಬನಂತೂ ದಾತನಾಗಿದ್ದಾರೆ. ಇದು ಅವರ ಭಂಡಾರವಾಗಿದೆ. ಭಗವಂತನ ಹೆಸರಿನಲ್ಲಿ ದಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಅಲ್ಪಕಾಲದ ಸುಖ ಸಿಗುತ್ತದೆ. ಅದು ಪರೋಕ್ಷವಾಗಿ ಆಯಿತು, ಇದು ಪ್ರತ್ಯಕ್ಷವಾಗಿದೆ. ಶಿವಬಾಬಾ ಇಪ್ಪತ್ತೊಂದು ಜನ್ಮಗಳಿಗಾಗಿ ಕೊಡುತ್ತಾರೆ. ನಾವು ಶಿವಬಾಬರವರಿಗೆ ಕೊಡುತ್ತೇವೆಂದು ಕೆಲವರ ಬುದ್ಧಿಯಲ್ಲಿ ಬರುತ್ತದೆ. ಇದೊಂದು ರೀತಿ ಅವಮಾನವಿದ್ದಂತೆ. ಇದು ಮುಳ್ಳುಗಳ ಕಾಡಾಗಿದೆ. ಬಾಬಾ ಹೂಗಳ ತೋಟಕ್ಕೆ ಕರೆದೊಯ್ಯುತ್ತಾರೆ. ಅಂದ ಮೇಲೆ ಮಕ್ಕಳು ಬಹಳ ಖುಷಿಯಲ್ಲಿರಬೇಕು. ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಎಷ್ಟು ಪ್ರೀತಿಯಿಂದ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡುತ್ತಾರೆ. ಬಾಬಾ ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ. ತನ್ನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕೆಂದು ಬಯಸಿದರೆ ದೈವಿ ಗುಣವನ್ನು ಸಹ ಧಾರಣೆ ಮಾಡಿ ಹಾಗೂ ಯಾರದ್ದೇ ಅವಗುಣವನ್ನು ನೋಡಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ.
ಫಸ್ಟ್ ಪಾಯಿಂಟ್, ಪಾರಲೌಕಿಕ ತಂದೆಯಿಂದ ಸರ್ಚ್ ಲೈಟ್ ತೆಗೆದುಕೊಳ್ಳಲು ಅವರ ಸಹಯೋಗಿ ಆಗಬೇಕು. ಮುಖ್ಯ ಬ್ಯಾಟರಿಯಿಂದ ತನ್ನ ಸಂಪರ್ಕವನ್ನು ಜೋಡಣೆ ಮಾಡಿಕೊಳ್ಳಬೇಕು. ಯಾವುದೇ ವಿಚಾರದಲ್ಲಿ ಸಮಯವನ್ನು ಹಾಳು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಸತ್ಯ ಸಂಪಾದನೆ ಮಾಡಿಕೊಳ್ಳಲು ಹಾಗೂ ಭಾರತದ ಸತ್ಯ ಸೇವೆ ಮಾಡಲು ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ಏಕೆಂದರೆ ನೆನಪಿನಿಂದ ವಾಯುಮಂಡಲ ಶುದ್ಧವಾಗುತ್ತದೆ, ಆತ್ಮ ಸತೋಪ್ರಧಾನವಾಗುತ್ತದೆ, ಅಪಾರ ಖುಷಿಯ ಅನುಭವವಾಗುತ್ತದೆ, ಕರ್ಮೇಂದ್ರಿಯಗಳು ವಶದಲ್ಲಿ ಇರುತ್ತದೆ. ವರದಾನ: ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಮನಮೆಚ್ಚುಗೆಯ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಮನಮೆಚ್ಚುಗೆಯ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ಒಂದು ಕಡೆ ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆ ಮಾಡುವ ಸೇವೆಯಲ್ಲಿ ತೊಡಗಿದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಇದೇ ಹುಮ್ಮಸ್ಸು, ಉತ್ಸಾಹ ಇದೆ. ಈ ವಿಶ್ವವನ್ನು ಪರಿವರ್ತನೆ ಮಾಡಲೇಬೇಕು ಹಾಗೂ ನಿಶ್ಚಯವೂ ಇದೆ, ಪರಿವರ್ತನೆ ಆಗಲೇಬೇಕಿದೆ. ಧೈರ್ಯ ಇರುವಲ್ಲಿ ಹುಮ್ಮಸ್ಸು ಉತ್ಸಾಹವಿದೆ. ಸ್ವಪರಿವರ್ತನೆಯಿಂದಲೇ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಮನಮೆಚ್ಚುಗೆ ಸಫಲತೆಯು ಪ್ರಾಪ್ತಿಯಾಗುತ್ತದೆ. ಆದರೆ ಯಾವಾಗ ಒಂದೇ ಸಮಯದಲ್ಲಿ ವೃತ್ತಿ, ವಾಯುಮಂಡಲ ಹಾಗೂ ವಾಣಿ ಮೂರು ಶಕ್ತಿಶಾಲಿಯಾಗಿರುತ್ತದೆ, ಆಗ ಸಫಲತೆಯು ಸಿಗುತ್ತದೆ. ಸ್ಲೋಗನ್: ಯಾವ ಮಾತಿನಲ್ಲಿ ಸ್ನೇಹ ಮತ್ತು ಸಂಯಮ ಇರುತ್ತದೆಯೋ ಆಗ ವಾಣಿಯ ಶಕ್ತಿ ಜಮಾ ಆಗುತ್ತದೆ. ಯಾವ ಮಾತಿನಲ್ಲಿ ಸ್ನೇಹ ಮತ್ತು ಸಂಯಮ ಇರುತ್ತದೆಯೋ ಆಗ ವಾಣಿಯ ಶಕ್ತಿ ಜಮಾ ಆಗುತ್ತದೆ. ಓಂ ಶಾಂತಿ.